ಬಾತ್ಲೆ ಸ್ವಾಮಿ ಇದ್ದತ್ತ ಒತ್ತ ಮಹಿ ಒಳಗ ಒಂದ ತುನಕ ಬಟ್ಟಿ ಇಲ್ಲ ಗಿದ್ದೋ ಬಟ್ಟಿ ಇಲ್ಲ ಅವನು ಗಂಟ್ರಿ ಬಡದ ಆಶೀರ್ವಾದ ತಗೊಂಡಿರತ್ತಾ ನಮಗೆ ಹೇಳ್ತಾನೆ ಯಾರು ತಗೊಂಡಾರೆ ಅರೇ ತೊಗಲ ಮತ್ತೆ ತೊಗಲ ಹೆಣ್ಣಂತೆ ಮತ್ತೆ ಯಾವ ಗಂಟಿ ಬಿಡಾವೆ ಅಂತ ಯಾವ ಗಂಟೆ ಆಹಾ ಏನು ಗಂಟೆನ ಕೆಬ್ಬಿನದಿತ್ತು ತಾಮ್ರದಿತ್ತು ಬೆಳಿದಿತ್ತು ಬಂಗಾರದಿತ್ತು ಕಟ್ಟಿಗೆದಿತ್ತು ಎದರದಿತ್ತ ಅದಕ್ಕೆ ನಿನ್ನ ಆಂಟಿ ಹಾಹಾ ಬಡದ್ರ ಬಡ್ಯಾಕ್ಕೆ ಬರ್ತೈತಿ ಇರವೆ ಅಂತಕ ಹಾಹಾ ಅಂತದ್ರ ಇತ್ತು ಹೇಳೋ ಅಂತದ್ರ ಇತ್ತು அவ தான் நன்கு அவ தேவ்ர்த்த அவரணோழிங்கேத மகர்ஷிங் லிங் அந்த ஏனப்பா அந்த பீட்டி பார்வதி பீட்டப அது So...

ಏನು ಮಾತಾಡಿ ಹೋದ್ರ ತಮ್ಮ ಸರ್ಜೋಡಿ ಜೋಡಿ ಅಂತ ಕೇಳಿದ್ರಿ ಚಂದಂಗ ಹಾ ಹಾ ಏನು ಮಾತಾಡ್ರಿ ಬಹಳ ಚಂದ ಹಾಡ ಹಾಡಿ ಹಾ ಹಾ ಚಂದ ಹಾರ್ಮಿಕವಾಗಿ ವಿಷಯಗಳನ್ನು ಮಾತಾಡಿ ಹ ಅಲ್ಲೋ ಹುಡುಗ ಹಾ ಹಾ ನೀ ದುಡುಕಿ ಮಾಡಕತ್ತಿ ಬಾಳ ದಿವಸ ಅತ್ತ ಬಾಳ ದಿವಸ ಮೊದಲು ತಳದಾಗ ಪಾಯ ಗಚ್ಚ ಹಂಗ ಹಾಕುದ ನೀ ಕಲಕು ಕಲಕು ರೇಖಾ ಹಂಗ ಅಂದಿಲ್ಲ ಅವ್ರು ನೀ ಎಲ್ಲಿ ಹೋದಲ್ಲ ಬರೀ ಐದೇ ತಿಂಗಳ ಐದೇ ತಿಂಗಳ ಇದನ್ನ ಯಾಕಂತೀನಿ ಅದನ್ನ ಹೇಳ್ತಿ ಏನ್ ಕೇಳ್ತಾರ ಅವ್ರು ಇದ್ದದ್ ಹೇಳ್ಬೇಕಾಕತ್ರಿ ಇಲ್ಲದ ಮಾತಾಡ್ರಿ ನಮ್ಮ ಕೂತವ್ರ ಎದ್ದು ಹೊಡಿತಾರ ಬಾಯಿಗೆ ಬಂದ ಸತ್ಯವನ್ನೇ ಹೇಳಬೇಕು ಸತ್ಯವನ್ನಲ್ಲದೆ ಬೇರೇನು ಹೇಳಬಾರದು ನಿಂತರ ಕದ ಹಾ ಹೌದಿಲ್ಲ ಅದಕ್ಕೆ ಅವರು ಸರ್ ಒಂದು ಮಾತು ಕೇಳಿದ್ರು ಗಪ್ರಿ ಅಜ್ಜ ಕೇಳಕತ್ತಾರ ಇಟ್ಟಪ್ಪ ಇರಪ್ಪ ಕೋಳಿ ಹ ಅಪ್ಪ ಇರಪ್ಪ ಕೋಳಿ ಹನ್ನೊಂದು ರೂಪಾಯಿ ಕಾಣಿಕೆ ಕೊಟ್ಟಾರ ಇವರಿಗೆ ಹನುಮಾನ ದೇವರ ತಾಯಿ ಲಕ್ಷ್ಮೀ ದೇವಿ ಅಷ್ಟ ಆಶೀರ್ವಾದ ಕೊಟ್ಟು ಕಾಪಾಡ್ಲತ್ತೇವ್ರ ಇಲ್ಲಿ ಬೇಡ್ಕೊಳ್ತೇವೆ ಹುಡುಗ ಹಾದಿ ಬಿಟ್ಟ್ರ ಸಹಿತ ತಂದ ಚಲೋನ ರೋಡಿಗೆ ಹೆತ್ತಕಿ ಹೆನ್ ಮಗಳಾ ಹೌದು ನೀ ಹಾದಿ ಬಿಟ್ರೆ ಹುಡುಗ ಹಾಹಾ ನೀ ಎಲ್ಲಿ ಕಚ್ಚ ಹಾದಿನ ಹೊಂಟಿದೀಯ ಹೋಗ್ಲಾಕ ಹೋಗ್ಬೇಡ ಇಲ್ಲ ತಂದ ಹಾದಿ ರೋಡಿಗೆ ತಂದ ಇಲ್ಲಿ ಬಿಟಕ್ಕೆ நானಾ ಬಿಟಕ್ಕೆ நானಾ ನೀ ಯಾಯ ಬೆಕ್ಕದ ಹಾದಿನ ಹೋಗ್ನಿಯಾ ಹಾಹಾ ನಿನ್ನ ಹಾದಿ ಹಿಡಿಸಕ್ಕಿ நானಾ ಹಾಹಾ ಹೆನ್ ಮಗಳಾ ಬೇಕಾ ಆ ಬಂದು ನಿನಗೆ ನೆನಪಿರಲಿ ಮೊದಲಾ ಹೌದು ಹೌದು ಅಲ್ಲ ನಮಗೆ ಗುರುಗಳು ಏನು ಕಲಸಿರ್ತಮ್ಮ ಏನು ಹೇಳಿಯಾರು ತಳದಾಗ ನಾವು ಪಾಯ ಗಚ್ಚ ಅಂಗ ಮೊದಲಾ ಹಾಕಬೇಕು ದೇವಿ ಸೂತ್ರ ಮಾಡ್ಕೋಬೇಕಾ ಮೊದಲು ಬಡ್ಡಿ ಬಿಟ್ಟು ಕೆರೆದ ತುದಿಯಾಗ ಜೊತೆಡಿದಾರೆ ನಾ ಏನು ಹೇಳ್ತಾರು ಎಲ್ಲಾರು ಒಂದೊಂದು ಕಾಯಕ ಮಾಡ್ಲಿತ್ತ ಅವ್ರ ಅಪ್ಪ ಹೇಳಿದತ್ತ ನಾವ್ ಕೇಳಿದ್ದೇನ ತಂದಿ ಮೊದಲು ಏನು ಮಗ ಮೊದಲು ತಂದೆ ಮೊದಲು ಏನ ಮಗ ಮೊದಲು ಮಗನ ಕೊಂಡಾಡ್ತೀರಿ ಮತ್ತೆ ಅಪ್ಪಂದ ಯಾಕೆ ಕೊಂಡಾಡ ಇಲ್ಲ ಅಂತ ನಾವು ಕೇಳಿದ್ವಿ ನಾವು ಆಶೀರ್ವಾದ ಮಾಡ್ರಿ ಅವಂಗ ಹೌದಿಲ್ಲ ಅವ್ ಮಾಡಿಲ್ಲ ಅದ ಆಗಿರ್ತಕ್ಕಂತ ಹೆಂಗಪ್ಪ ಅಂತ ಕೇಳಿದ್ರ ವಿಷಯ ಹೆಂಗ್ರಿ ಸರ ಪಾರ್ವತ ದೇವಿ ತಾನು ಮೈಯಲ್ಲಿ ಇರ್ತಕ್ಕಂತ ಮತ್ರಿಕೆ ಅಂದ್ರೆ ಏನಪ್ಪ ಅಂತ ಕೇಳಿದ್ರೆ ಮಣ್ಣನ್ನು ತಗದು ತಗದು ಒಂದು ಗೊಂಬೆ ಮಾಡಿ ಅದಕ್ಕೆ ಜೀವಕಾಳ ತುಂಬಿ ತುಂಬಿ ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮ ಇಟ್ಟು ನಾಮ ಇಟ್ಟು ಏನ್ ಮಾಡಿದ್ಲು ಒಂದು ಕುಶಿನ ತಯಾರ ಮಾಡಿದ್ರು ಕುಶಿನ ತಯಾರ ಮಾಡ ಪಾರ್ವತಿ ಒಂದು ಕುಶಿನ ತಯಾರ ಮಾಡಬೇಕಾದ್ರು ಒಂದು ಕಾರಣ ಐತಿ ಹಿಂದಕ್ಕೆ ಒಂದು ದಿನ ಏನಾಗಿತ್ತು ಪರಮಾತ್ಮನ ವಾಣಿ ಯಾರ ನಂದಿ ನಂದಿ ಅವನ ಕಾವಲ್ಗಾರ ಹ ಪಾರ್ವತಿ ಚಳಕ ಮಾಡುವಾಗ ಪರಮಾತ್ಮನ ಒಳಗ ಹೋಗುದು ತಡಿಲಿಲ್ಲ ನಾವು ಯಾರ ನಂದಿ ಇದ್ದವ್ ನಂದಿ ರೀ ಪರಮಾತ್ಮ ನಾವು ಕವಲಗಾರ ಅವಾಗ ಪಾರ್ವತ ದೇವಿ ನಾಚಿಕೊಂಡಳು ನಾಚಿಕೊಂಡ್ಲು ಅಕ್ಕಿ ಇಬ್ರು ಮಂದಿ ಜಯ ಮತ್ತು ವಿಜಯ ಅವ್ರಿಬ್ರು ವಿಚಾರ ಮಾಡಿದ್ರೆ ಏನಂತ್ರಿ ಇವತ್ತು ನಮ್ಮಿಂದ ನಾವು ಒಂದು ಮಗನ ಹುಡ್ಸಾಕ ಬರಂಗಿಲ್ಲ ಏನ ಹೇಳಿ ಹ ವಿಚಾರ ಮಾಡಿ ಅವಾಗ ಏನಪ್ಪ ಅಂತ ಕೇಳಿದ್ರ ಪಾರ್ವತಿ ಮೈಯಾಗಿನ ಮನ ತೆಗೆದ್ ಗಣಪತಿನ ತಯಾರ ಮಾಡಿದ್ರು ಮಾಡಿದ್ಲು ಬಾಗ್ಲಿಕ್ ಕುಣಿಸಿದ್ಲು ಹ ಯಾರು ಬಂದ್ರು ಒಳಗ್ ಬಿಡಬೇಡ ಹೌ ಹೌದಿಲ್ಲ ಪರಮಾತ್ಮ ಹೊರಗಡೆ ಹೋಗಿದ್ದ ಹ ಬಂದ ರುಂಡ ಹೊಡೆದ ರುಂಡ ಹೊಡೆದ ಅವಾಗ ಇಡೀ ಜಗತ್ತೆಲ್ಲ ಜ್ವಾಲಾಮುಖಿ ಏನಪ್ಪಾ ಅಂತ ಕೇಳಿದ್ರೆ ಜಗತ್ತೆಲ್ಲ ಹೌದು ಎಲ್ಲಾ ದೇವಾನು ದೇವತೆಗಳು ಬಂದ ದೇವಿಗೆ ಶರಣ ಮಾಡಿದ್ರ ಹೆಂಗ್ರ ಸರ ಪಾರ್ವತಾ ದೇವಿಗೆ ಜಗತ್ತೆಲ್ಲಾ ನೀ ದೇವಿ ಏನಾರ ಮಾಡಿದ್ರ ನಿಲ್ಲಿಸು ಅಂತ ಕೇಳಿದ್ರ ತಡ್ಕೋರಿ ಅವಾಗ ಪಾರ್ವತಿ ಹೇಳ್ಯಾಳ ಏನಂತ್ರಿ ನನ್ನ ಮಗ ಹೆಂಗಿದ್ದಲ್ಲ ಹಂಗ ಮಾರ್ತನಂದ್ರ ನಾ ಆಗಕಿ ಶಾಂತ ಆಗ್ತೀನಿ ಇಲ್ಲಾರ ನಾ ಆಗಂಗಿಲ್ಲ ಅಂತ ಹೇಳಿ ಹಾ ಪಾರ್ವತಿ ಹೇಳಿದ್ರ ಪಾರ್ವತ ದೇವಿ ಹೇಳಿದ್ಲು ಅವಾಗ ಏನ್ ಮಾಡಿದ್ರು ಏನಾಯ್ತ್ರಿ ಉತ್ತರ ದಿಕ್ಕಿಗೆ ಹೋಗಿ ಏಕದಂತ ಉಳ್ಳ ಒಂದು ಆನಿ ರುಂಡವನ್ನು ವಧ ಮಾಡಿ ತಂದ ಗಣಪತಿಗೆ ಜೋಡಿಸಿದಾಗ ಹ್ಞೂ ಅವಾಗ ಪಾರ್ವತಿನ ಹೇಳ್ಯಾಳ ಇನ್ನು ಮುಂದೆ ಜಗತ್ತಿನಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಸಕಲ ಕಾರ್ಯಕ್ಕ ನೀನೇ ಅಧಿಪತಿಯಾಗು ಸರ್ ಇಲ್ಲಿ ಸ್ಟೋರಿ ಇತ್ತದ ಯಾವ್ದರ ತಂದು ಹೇಳ್ಬ್ಯಾಡ್ರಿ ಅವ್ರು ಎಲ್ಲಿದಾರ ತಂದು ಎಲ್ಲಿ ಇದಾರ ನಾವು ನಂಬಂಗಿಲ್ಲ ಹಂಗೆ ಆಗಂಗಿಲ್ಲ ಅದ ಜನ ನಂಬೋ ಅಂಗ ಮಾಡಿರಿ ಅಂದಿಟಾ ಅವ ಏನು ತಂದು ಅನಿರುಂಡ ಹಚ್ಚಿರಲ್ಲ ಹಾಂ ಅವಾಗ ಸ್ವತ ಅವ್ವನ ಹೇಳ್ಯಾಳೆ ಏನಂತ್ರಿ ಇನ್ನು ಮುಂದೆ ಒಟ್ಟು ಎಲ್ಲಾ ಕಾರ್ಯಗಳಿಗೆ ನನ್ನ ಮಗನ ಅಧಿಪತಿ ಆಗ್ಲತ್ತ ನನಗೆ ಹುಟ್ಟಿದಂತ ನನ್ನ ಮಗನ ಅಧಿಪತಿ ಆಗಲಿ ಅಂತ ಹೇಳ್ಕೇರಿದ ಆಶೀರ್ವಾದ ಮಾಡಿದಾಳ ಇದು ಶಿವ ಪುರಾಣದೊಳಗೆ ಬರೆದಿಟ್ಟಾರ ಬರೆದಿಟ್ಟಾರ ಪಾರ್ವತಿ ಹೇಳಿದಾಗ ಅವನಾಗ್ ಐತಿ ಹಾ ಹೌದಿಲ್ಲ ಮತ್ತೆ ನಿಮ್ಮ ಅಪ್ಪ ಯಾವಾಗ ಹೇಳಿದ ನಿಮ್ಮ ಅಪ್ಪ ಯಾವಾಗ ಹೇಳಿದಾ ಅದನ್ನ ರುಂಡ ತಗಿದಾ ಆ ಹಾರಿ मर्दन ಮಾಡಿದಾ ಹೌದು ನಿಮ್ಮ ಅಪ್ಪನ ಹತ್ತ ಕಟ್ಟ ಪವರ್ ಇದಿತ್ತು ಅದ ಇದ್ದಿದ ರುಂಡನ ತಗಿದ್ಕೆ ಅದನ್ನ ಜೋಡಿಸಬೇಕಾಗಿತ್ತಲ್ಲ ಅಲ್ಲ ಅದನ್ನ ಆ ಏಕದಂತ ಆನಿದಂತ ರುಂಡ ತಂದ ಅದಕ್ಕೆ ಅದನ್ನ ಜೋಡಿಸೋದು ಏನು ಕೊಳೆನೇಗಿತ್ತ ಆ ಸದ್ದ ಈಗ ಅದ ರುಂಡ ಹಾ ಎಲ್ಲಾ ಕಡೆ ಐತಿ ಎಲ್ಲಾ ಊರಾಗಿ ಐತಿ ಅದು ಬೇರೆ ಐತೆ ಬ್ಯಾರೇ ಮಾಯಿ ಮೂರ್ತಿ ಹೇಳ್ತಾನೆ ಜಂಪರ್ ತಗೊಂಡ್ ಬರಾಕ ಸೀರೆ ತಗೊಂಡ್ ಬರಾಕ ಈಕೆ ಕಾವಲ ಮಾಡಾಕ ಕೂತಿದ್ ಗಣಪತಿ ಬಾಗಲ್ದಾಗತ್ತೆ ಅವ್ರ ಬಾಯಿ ಅವ್ರ ಹೇಳ್ತಾರೆ ಅವ್ರ ಅಪ್ಪ ತ್ರಿಕಾಲ ಜ್ಞಾನಿ ಹಿಂದಿಂದು ಗೊತ್ತಾಗದ ಮುಂದಿನ ಗೊತ್ತಾಗತ್ತ ಅಲ್ಲ ನನ್ನ ಮನಿ ಒಳಗಿನ ಮಾಡೋದು ಅವ್ಗೆ ಯಾಕೆ ಗೊತ್ತಾಗ್ಲಿಲ್ಲ ಏನಾವ್ ಕಬ್ಬು ಕಡೆಯಕ್ ಹೋಗಿದ್ದ ಬಸ್ ಹೋಗಿದ್ದ ಇವರು ಬರಂತ ಬೋಸಕ್ಕೆ ಯಾಕೆ ಗೊತ್ತಾಗ್ಲಿಲ್ಲ ಅಲ್ಲ ಎಂಬತ್ ಕೋಟಿ ಜೀವ ರಾಶಿಗೆ ಅನ್ನ ಹಾಕಾವತ್ ಹೇಳ್ತಿರಿ ಸಾಕಾವತ್ ಮುಂದ ಗೊತ್ತಿ ಪರಮಾತ್ಮ ಹೇಳ್ತೀರಿ ಹೌದು ಮುಂದಾಗೋದು ಗೊತ್ತಾಕತಿ ಮನಿ ಒಳಗೆ ನಾನು ಹೇಂತಿ ಒಂದು ಖುಷಿನ ಮಾಡಿದ್ದು ನಿನ್ನೆ ಯಾಕರೂ ಬರ್ಲಿಲ್ಲ ಬಾ ಹೇಳ್ತಾನೆ ಗಣಪತಿಯನ್ನ ಕೋಳಿ ಸಾಕಿನ ಮೈಸೂರಿಗೆ ಅವರಾದ್ರೂ ಕೂಡ ಕಲೆಗೆ ಬೆಲೆ ಕೊಟ್ಟು ಒಂದ್ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದ್ರೂ ಕೂಡ ಧನ್ಯವಾದಗಳು ಸರ್ ನೀವು ಏನ್ ಹೇಳಿರಲ್ಲ ಅಟ್ಟು ಎಲ್ಲ ಸುಳ್ಳದವು ಹಾ ಹಿಂದ್ರ ಎಲ್ಲಿ ಕುಡ್ತಾನೂ ಹಿಂದ್ರ ದಿನದ್ದು ಸುತ್ತಿಲ್ಲ ಹಾಂ ಯೋನಿ ಹಬ್ಬಿ ದುರ್ಗಂದ ಎಲ್ಲ ಹೊಲಸು ನಾರಾಕತ್ತಿದ್ದಾವೆ ಹೊಲಸು ನಾರಾಕತ್ತಿಗೆ ಆ ಅಂದೇ ಹನುಮಂತ ಗದ ಕೊಟ್ಟ ಹಾಂ ಗೊತ್ತಿದ್ರೆ ಹೇಳ್ರಿ ಮುಲ್ಲತ್ತ ಮಂದಿ ಕನಾಗ ಮಣ್ಣು ಗ್ಯಾಕೆ ಹೋಗಬೇಡ್ರಿ ಈಗ ಏ ನಾವು ಒಂದು ಅವ್ರಿಗೆ ಹೆಣ್ಣಿನ ಬದಲು ಕೇಳು ಅಂತ ಹೇಳಿದ್ರು ಅವ್ರು ಹಾ ಹೆಣ್ಣಿನ ಒಂದು ಕೇಳೋಣ ಅಂತ ನಮ್ಮ ತಮ್ಮ ಹೇಳ್ತಾರೆ ಅವರು ತಾಳಿನ ತಮ್ಮಗಳು ಉತ್ತಮ ಆ ಸೂರ್ಯನ ಹಬ್ಬನ ಬಿಟ್ಟು ಬಂದಾರ ಸೂರ್ಯನ ಸೂ ಸೂರ್ಯನವ್ರ ತಮ್ಮಗೋಣ ಅದಕ್ಕೆ ಪೆಟ್ಟು ಬರಸೋದು ಮಾತಾಡಕಿ ಅದಕ್ಕೆ ಹೆಂಗ ಕೇಳಿದ್ರ ಅವ್ರು ಇವತ್ತು ಸತ್ಯವನ ಸತ್ತ ಸಾವಿತ್ರಿ ದೇವಿಗೆ ಸಾವಿತ್ರಿ ದೇವಿಯ ಕಣ್ಣಿಗೆ ಯಮ ಕಾಣಬೇಕಾದ್ರೆ ಅಕ್ಕಿ ಯಾವ ಮಂತ್ರ ನುಡಿದಾಗ ಹ ಜಪಿಸಿದಾಗ ಕಾಣ್ಯಾನ ಕೇಳ್ತಾರ ಎಟ್ಟ ದಿವಸ ಏನು ಕೇಳಿದ್ರು ಷಡಕ್ಷರಿ ಅನ್ನುವಂತ ಮಂತ್ರ ಸಾವಿತ್ರಿ ಮೂರುವರೆ ತಾಸ ಜಪ ಮಾಡಿದಾಗ ಜಪ ಮಾಡಿದಾಗ ಯಮ ಇದ್ದವ ಅಕ್ಕಿ ಅಂತೇಳಿ ನಾವು ಉತ್ತರ ಹೇಳಿ ಹೌದಿಲ್ಲ ಇವತ್ತು ಎಲ್ಲಾ ಪ್ರತಿಯೊಂದು ಏನಪ್ಪ ಹನುಮಂತೇವ್ರ ಗುಡಿವರೆಗೇ ದಕ್ಷಿಣ ಕಡೆ ಮುಖ ಮಾಡಿ ಗುಡಿ ಇರ್ತಾವಂತೇವ್ರ ಮೂರ್ತಿ ಸೈಡ್ ಇರ್ತೈತಿರ್ತತ್ರಿ ಇವರು ಮದರಿ ಗುರುಗಳು ಹೇಳಿದ್ರು ಯಾವ ಗುದ್ದಿದ ಗಲ್ಲ ಮೇಲೆ ಅದೇನೋ ಆಯ್ತಿದ್ರೆ ಹಂಗಲ್ಲ ಅವರು ಗುದ್ದನ ವಾಂಕ್ ಆಗಿಲ್ಲ ವಾನರ್ ಒಳಗ ಹನುಮಂತನಷ್ಟು ಹಾಡ ಯಾರು ಬಾರಿ ಹಾಡ್ಲಾಗತ್ತಿದ್ರ ಹೌದಲ್ರಿ ಹನುಮಂತ ಹಾಡ ಹಾಡೋದು ಮೆಚ್ಚುಗೆ ಆಗಿ ಒಂದಿನ ಪರಮ ಪರಮಾತ್ಮ ಏನು ಮಾಡಿದ ಏನು ಮಾಡಿದಾ ಹನುಮಂತನ ಹೆಗಲ ಮೇಲೆ ಕುತ್ತಾವು ಹೆಗಲ ಮೇಲೆ ಕುತ್ತಾ ಹೆಗಲ ಮೇಲೆ ಕುತ್ತಾ ನಡಿ ನೀನು ಅಂತ ಹೇಳಿದವ ಹಾ ಇವು ತಲೆಗೆ ಹನುಮಂತ ಹಾಡ ಹಾಡ್ತಿದ್ದ ಪರಮಾತ್ಮ ಮೇಲೆ ಕುತ್ತಿದ್ದಾ ಕಾಲ ಕುತ್ತಿದ್ದಾ ಇವು ಹಾಡುವಂತ ಹಾಡ ಪರಮಾತ್ಮ ಕೇಳಿ ಹೋಗಲಾತ ಅದ ನೀ ಏನು ನನಕತ್ತಿಯಪ್ಪ ನನಗೇನು ಏನು ತಂದಾಗ ಏನು ಕೇಳಿಸುವ ತಂದಾಗ ಹಿಂಗ ಮೂತಿ ಒಪ್ಪಾರಿ ಮಾಡಿ ಹಾಡಾಡೇನೋ ಹಾ ಅವಾಗ ತಂದೆ ನಿನಗೆ ಕಿವಿ ಇಂಪಾಗೋಗ ಮುಖ ತಿರುಗಿಸಿ ಯಾವಾಗ ನಾ ಹಾಡಿದ್ದ ಕೇಳಿ ನಿನ್ನ ಮನಸ್ಸಿಗೆ ಇಂಪಾಗಿ ನನಗೆ ಆಶೀರ್ವಾದ ಮಾಡಿ ಅಲ್ಲ ಇಡೀ ಭೂಲೋಕದಾಗ ನಾನು ಅಂತ ಹೇಳಿ ಪರಮಾತ್ಮನ ಆಶೀರ್ವಾದ ಹಾಡ ಹಾಡುವಾಗ ನೀವು ಹೇಳಿ ಸರ್ ಸುಳ್ಳ ಸರ ನೀವು ಎಲ್ಲಾ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಹಾಡ್ ಜೈಬೇರೆ ಬಡದರ್ಬೇಕ್ರೆ ಕರೆಕ್ಟ್ ಇದ್ದದ ಇದ್ದಂಗ ಇಲ್ಲದ ಒಟ್ಟ ಮಾತಾಡಕ್ ಹೋಗ್ಬಾರ್ದ್ ಹಾಡವ್ರ ಚಟ್ಟ ಎಲ್ಲ ಗಂಡ ಹಾಡವ್ರ ಎಲ್ಲ ಎಲ್ಲಿ ಸುದ್ದಿ ಕೇಳ್ತಿ ಗುಣ ಮತ್ತೆ ಹೇಳ್ತಾರ ನಮಗ ನೀ ಏನು ಮಾತಾಡಿದಿ ನೀ ಏನು ಹಾಡ್ದಿ ಹಾ ಹಾ ರೀ ಹೇಳ್ತಾರೆ ಅವರು ಏನು ಹೇಳ್ತಾರೆ ಒಟ್ಟು ವಿಷಯಗಳ ಚರ್ಚೆ ಆಗ್ಲಿತ್ತ ನಾ ಹೇಳಿದ್ದು ಹೊಸ ಹೊಸ ವಿಷಯಗಳ ಹಾ ಹಾ ಎಷ್ಟೋ ಮಂದಿ ಕೇಳಿ ಕೇಳಿ ಬಿಟ್ಟಾರ ಕೇಳಿ ಕೇಳಿ ಬಿಟ್ಟ ಹೊನ್ನೆ ಪೌಂಟ್ರನಿಗೆ ಐತಿ ಇದು ನಂದು ಹಾಂ ಹಾಂ ಸ್ವಲ್ಪ ಸಮಾಧಾನ ಮಾಡ ಹಾಂ ಹಾಂ ಸ್ವಲ್ಪ ಸಮಾಧಾನ ಮಾಡಬ್ರೆ ಒಂದು ಹದಿನೈದು ದಿವ್ಸ ನನಗೆ ಟೈಮ್ ಸಿಗ್ಲಿ ಹಾಂ ಹಾಂ ಆ ಟೈಮ್ ಸಿಗ್ಲಿತ್ತು ದೇವ್ರಿಗೆ ಬಿಡ್ಕೊಳತ್ತೀನಿ ಹೆಣ್ಣಮಪ್ಪಗನ ಏ ಹೊಲ ಕಾರ್ಯಕ್ರಮ ಮುಗಿಯನ ಟೈಮ್ ಸಿಗಿದ್ಲು ನನಗೆ ಸ್ವಲ್ಪ ಟೈಮ್ ಸಿಗ್ಲಿ ಹಾ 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 ಏನು ಹೊರಗೆ ಬಿದ್ದಿಲ್ಲ್ಯಾ ಅಲ್ಲಿಗೆ ಹೊಡ್ದು ಇಲ್ಲಿತನ ಒಂದು ದಿವ್ಸ ಮನ್ಯಾಗ ಕಲಿಲ್ಲ ಖಾಲಿ ಅಲ್ಲ ಇವ್ರು ಏನು ಹುಡುಗಿಗೆ ಬಂದವು ಇವು ಯೂಟ್ಯೂಬ್ದಾಗ ಮಾಡ್ಕೊಂಡು ಹೋದ್ರು ಹಾ ಹಾ ರೀ ಅದು ಎರಡನೇ ಯೂಟ್ಯೂಬ್ ನಂಬರ ಹೌದು ಹೌದು ಅಲ್ಲಿ ಹಿಡಿದ್ ಇಲ್ಲ ತನ ಯೂಟ್ಯೂಬ್ ತಮ್ಮ ಹಾ ರೀ ಅಲ್ಲಿ ಹಿಡಿದ್ ಇಲ್ಲಿ ತನ ಕೈ ಫೋನ್ ತಳಗ ಇಟ್ಟಿಲ್ಲ ಇಟ್ಟಿಲ್ಲ ಇಪ್ಪತ್ತೈದು ಕಾರ್ಯಕ್ರಮ ಹಿಡ್ದೀನಿ ಹಾ ಹಾ ರೀ ಹದಿನೈದು ದಿವಸ ಇಪ್ಪತ್ತು ದಿವಸ ಗೊತ್ತಿಲ್ಲ ಹೌದು ಹೌದು ಆದ್ರೆ ಸ್ವಲ್ಪ ಟೈಮ್ ಸಿಗ್ಲಿ ಹಾ ಹಾ ರೀ ಹಳಿ ಯಾಕೆ ಹಾಡಾಕತ್ತಿದಿ ಅದನ್ಯಾಕ ಹಾಡ್ತಿ ಇದನ್ಯಾಕ ಹಡ್ತೈತೆ ನೀವು ನನಗೆ ಹೇಳಾಕತ್ತಿರಿ ಆ ರೀ ತಲಾ ಹಿಡ್ದ ಹೋಗ್ಲಿ ಹೌದು ಅವ್ರಗಳು ನನಗೆ ಹೆಂಗ ಕಲಿಸ್ಯಾರಲ್ಲ ಆ ಪಾಯಪ್ಪ ನಾ ಇಲ್ಲಿ ಸೇವೆ ಮಾಡ್ಬೇಕಾಗ್ಯೈತಿ ಮಾಡಬೇಕಾಗ್ಯದ ಆದ್ರೆ ತಲಾ ಗಚ್ ಪಾಯ ಗಚ್ಚೈತಿ ಹಾ ಆ ಹಾರಿ ಪಾಯ ಗಚ್ಛ ಹಾಕ್ಲಾರ್ದೆ ನೀವು ಮೆಂಟಲನ್ನು ಹತ್ತು ಮಜ್ಲು ಕಟ್ಟ ಆ ಹಾರ ಅಟ್ ಕಟ್ಟಿದಂಗೆ ಉಳು ಬೀಳ್ತೈತಿ ಹೊರತಾಗಿ ಹೊರತಾಗಿ ಸಲಾದ ನಿಲ್ಲಂಗಿಲ್ಲ ಶಿಲಾಪ ಶಿಲಾಪ ಕಟ್ಟಿ ಮ್ಯಾಳದಾಗ ಪಾಯ ಗಚ್ಚಿತ್ತಂದ್ರೆ ಮ್ಯಾಲ ನೀವು ಹತ್ತು ಮಜ್ಲು ಕಟ್ಟ ಆಹಾರ ರೀ ಮದ್ರ ಹುಡುಗ್ ಇಲ್ಲ ಹುಡುಗ ಹೆಂಗ ಬರ್ತದಾ ನಾ ಪೂರ ಮುಂದ್ ಹೋಗಿನಿ ಅಂದ್ರ ಟಂಗಿ ಹಿಡದ್ ನೀಡವ ನಿ ಹುಡುಗ್ ಹೆಂಗ ಮಾಡ್ಲತ್ತನು ತಳದ ಚಪ್ಪ ಹಾಕಲ ಹಂಗ ಯಾವ ಬೇಡ ಇಲ್ಲಿ ಹಾ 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 ಅದಕ್ಕೆ ಹೆಂಗ ಪ್ರಪ್ರಥಮದಾಗ ಬಂದ್ ಬಂದು ನೀನು ಹೋದದ್ ಮನಿ ಅಷ್ಟು ಹೋಗೋದಿ ಬರಕಿ ನೀನ್ತ ಅಂದವನು ಅವರದವ್ರ ಅವ್ರ ನೀ ಯಾರು ಎಲ್ಲಿಂದ ಬಂದು ಕೇಳಿದವಾದ ಕರಿಶಾರ ಯಾರ ಕರ್ಶಾರ ಕೇಳಿದವ್ರು ಅವ್ರ ಹಾ ಹಾ ನೀ ಹುಡ್ಕಾಡ ಗೊತ್ತ ಈ ಒಂದು ಮನೆ ಆತಂದ್ರ ಮುಂದಿನ ಮನಿ ಹುಡ್ಕ್ಯಾಡವ್ ನೀನದಿ ಮನಿ ಹುಡುಕಾಡಿ ಬಾಡಿಗೆ ಕೇಳಾಕ ಬರಾವ್ ನಿನ್ನ ಜೀವಾತ್ಮ ಪರಮಾತ್ಮ ಇವನ ಮತ್ ತಮ್ಮ ಇನ್ನೊಂದ್ ಮಾತ್ ಹೇಳ್ತಾರ ಹಾ ಹಾನ್ ಬಟ್ಲೇ ಸ್ವಾಮಿ ಇದ್ದತ್ತ ಒಟ್ಟ ಮೈ ಒಳಗ್ ಒಂದ್ ತುನಕ ಬಟ್ಟೆ ಇಲ್ಲಾಗಿದ್ದು ಇಲ್ಲ ಅವ್ನ ಗಂಟಿ ಬಡದ ಆಶೀರ್ವಾದ ತಗೊಂಡ್ರಮತ್ತ ಯಾರು ತಗೊಂಡಾರ ಅರೆ ತೊಗಲು ಮತ್ತು ತೊಗಲು ಹೆಣ್ಣು ಅಂತಿ ಯಾವ ಗಂಟೆ ಬಿಡ್ಯವ ಹೆಂತಾಗ ಯಾವ ಘಾಂಟಿ ಅದ ಏನು ಗಂಟಿ ಕೆಬ್ಬಿನದಿತ್ತು ತಾಮ್ರದಿತ್ತು ಬೆಳ್ಳಿದಿತ್ತು ಬಂಗಾರದಿತ್ತು ಕಟ್ಟಿಗೆದಿತ್ತು ಗಜ್ರದ್ದು ಇತ್ತದ ನೀನು ಘಾಂಟಿ ಹಾಂ ಬಡದ್ರ ಬಿಡ್ಯಾಕೆ ಬರ್ತೈತಿ ಇರ್ವಲ್ತಕ್ಕ ಹಾಂ ಹಾಂ ಘಂಟದ ಇತ್ತು ಹೇಳೋದು ಎಂತಾಗರೇ ಇತ್ತು ಹಾಂ ದೇವ್ರತ್ತ ಇವ್ನು ಹೇಳ್ತಾರೆ ನನಗೆ ಹಾಂ ಹಾಂ ನದ್ರಿ ದೇವ್ರು ಹೇಳತ್ತನ ಅವ ದೇವ್ರತ್ತ ಅವಲ್ಲ ಪುರಾಣದೊಳಗೆ ಹಿಂಗೆ ಹೇಳಾರ ವೇದವ್ಯಾಸ ವ್ಯಾಸ ಮಹರ್ಷಿಗಳು ಹೆಂಗ್ರಿ ಇದು ಮ್ಯಾಗ ಲಿಂಗ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರ ಕೆಳಗೆ ಪೀಟ್ ಆದಕ್ಕೆ ಪಾರ್ವತಿ ಪಾರ್ವತ ದೇವಿ ಮ್ಯಾಗಿಂದ ಏನೈತ್ಲೆ ಇದು ನಿಂದ ಲಿಂಗ ನಿಂದದ ನಿಂದದ ಅಡಗಿನ ಪೀಟ್ ಅಪ್ ಅದಕ್ಕೆ ಪಾರ್ವತಿ ಇದಾಳ ನಮ್ಮ ಅವ್ವ ಇದಾಳ ಅವ್ರ ಅಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಅಂದ್ರ ತ ನಿಮ್ಮ ಅವಗೇನಂದಾರು ಜಗಜ್ಜನನಿ ಅನುರೇನು ತೃಣ ಕಾಷ್ಟಗಳಲ್ಲಿ ದೇವಿಗೆ ಬ್ರಹ್ಮ ಪುರಾಣ ಭಾಗ ಒಂದ್ರೊಳಗ ಬರ್ದಿಟ್ಟಾರ ಪ್ರತಿಯೊಂದು ಹುಲ್ಲಿನ ಕಡ್ಡಿಯವರೆಗೆ ಎಲ್ಲಾ ವಸ್ತುಗಳ ಪೋಷಣೆ ಬಾರ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಪಾರ್ವತಿ ದೇವಿದೆ ಹಿಂಗ ಪುರಾಣದಾಗ ಬರ್ದಿಟ್ಟು ಎಲ್ಲಾರು ಇರೋಕಿತ್ತ ಮೊದಲ ಇದ್ದಕ್ಕಿನೂ ನಾನೇ ಹೌದು ಹೌದು ಎಲ್ಲಾರು ಹೋದ ಮೇಲೆ ಇದ್ದಕ್ಕಿನೂ ನಾನೇ ಹ ಇವเรಲ್ಲಿ ಹೋಗಿರಾಗ್ರಿ ನಿಜವಾದ ಹೆಣ್ಣಂದ್ರು நானೇ ಹಾ ನಿಜವಾದ ಗಂಡಂದ್ರನ ಪರಮಾತ್ಮ ಅಂತ ಹೇಳಬೇಕು ಯಾವ ಬುಕ್ಕಿನಾಗ ಬರدار ಹೇಳ್ತಾರ ಹೇಳ್ತಾರ ಮದರಿ ಬಸಪ್ಪ ಬಹಳ ಷೇನೇ ಆದನೋ ಅದಾ ಪೆಟ್ರೋಲ್ ಬರ್ಸೋದು ಬಹಳ ಷೇನೇ ಐತೆ ಅದ ಇವು ಎರಡು ಹಿಂದಿನ ಯಾ ಪಟ ಅದ ಮೈನೇ ಬಳಸೋದು ಹೊರತಾಗಿ ಬುದ್ಧಿ ಬಳಸಿಲ್ಲ ಅದ ಬುದ್ಧಿ ಬಳಸಿಲ್ಲವ ಅದಕ್ಕೆ ಹೇಳ್ತಾರ ಜ್ಞಾನಿಗಳ ತುಜೆ ಡ್ಯಾನ್ಸ್ ಕರ್ನೇಕ ನೈ ಆಪ್ ತು ಮೈದಾನ ಡೊಂಕ್ ಬೋಲ್ತಾ ಎತ್ ಹೇಳ್ತಾರೆ ನನಗ ಕುಣಿಯಾಕ ಬರಲಕ ಅಂಗ ಡೊಂಕ್ ತಂದ್ರ ಯಾರ ಏನು ಮಾಡಕ ಆಗಂಗಿಲ್ಲ ತಮ್ಮ ಅಂಗಳ ಡೊಂಕ್ ಮಾಡಕ ಹೋಗಬೇಡ ನಾವು ಹಿಂದ ಸೂರ್ಯ ನಾವು ಬಂದನು ಅವ್ಗೆ ಹಾದಿ ತಿಳಿದಿಲ್ಲ ಅನ್ಬೇಡ ಇವ ಏನು ಹೇಳಿದ್ರೆ ಏಕ ಒಕ್ಕ ಈಗ ಹಾ ಒಟ್ಟ ಒಬ್ಬ ಬತ್ತಲೆ ಅದಾನು ಅವನು ಗಂಟಿ ಬಡದ್ರ ಆಶೀರ್ವಾದ ಆಗತೈತಿ ಅಂತ ಹೇಳ ನಾವು ದೇವರತ್ತ ಇವ್ರ ಅಪ್ಪ ಪುರಾಣದಾಗ ಇದ್ ಹೆಂಗ ಇವ್ರ ಅಪ್ಪ ಒಂದಾನ ಒಂದ ಕಾಲದಾಗ ಬಟ್ ಬತ್ತಲೆ ಆಗಿ ಹೊಂಟಿದ್ದ ಬತಲೇ ಆಗಿ ಹೊಂತಿದ್ದ ಶಿವ ಹಾ ಬತ್ತಲೆ ಆಗಿ ಹೋಗುದಂದ್ರ ಸಪ್ತ ಋಷಿಗಳು ಏಳು ಮಂದಿ ಹೆಂಡ್ರ್ ನಿಂತರಲ್ಲಿ ಏಳು ಮಂದಿ ಹೆಂಡ್ರ್ ನಿಂತಿದ್ರು ಏಳು ದಿನ ಏನಾರ ನಮ್ಮನ್ನ ಬಂದ್ ಹಾಳು ಮಾಡಿತ್ತ ತಿಳ್ಕೊಂಡು ಹಾ ಹಾ ಹೊಲದಾಗಿನ ಹೆಂಡಿ ತಗೊಂಡ್ ಅವನ ಲಿಂಗಕ್ಕೆ ಹೋಗದಾರ ಹೆಂಡಿ ಕಲ್ಲ ತಗೊಂಡು ಹೋಗದಾಗ ಅವ್ನ ಲಿಂಗಕ್ಕೆ ಹೋಗದ ಲಿಂಗ ಮುರ್ಕೊಂಡಿ ಸದಾ ಭೂಮಿಗೆ ಮೇಲೆ ಬಿದ್ದತಿ ಶಿವನಲಿಂಗಲಿಂಗ ತಿರಕಿರನ್ನ ಪೂಜೆ ಆಗತತಿ ಅಪ್ಪನ ಸಾಮಾನ ಮುಂದಿನ ಪರಕ ಅದನ್ನ ಹಚ್ಕೊಂಡ ಬಂದ ಗಂಡಾಗ ಅವಾಗ ಏನ್ ಹಾಡ್ಯಾರ ನಮ್ಮ ವಹಿಳು ಹೆಂಗ ಹೆಂಗ ಮಾಡ ನಿನ್ನ ಸಾಮಾನು ಕಲಿಸಿ ಭೂಮಿಗೆ ಬಿದ್ದದ ಕಿದ್ರ ಗಯವ ಹಾ ಹಾ ಗಯತ ನೆಲ್ಲದಮೆ ಅದಕಾ ನೀ ಏನು ಹೇಳಿದಿ ಗಂಟಿ ಪಡೆ ಆಶೀರ್ವಾದ ತಗೊಂಡಿ ಹಾ ಸದ್ದ ಶಿವನ ಲಿಂಗದ ಪೂಜೆ ಆಗತೈತಿ ಶಿವನ ಲಿಂಗದ ಪೂಜೆ ಆಗತೈತಿ ನಿನ್ನ ಗಂಟಿ ನೆಲಕ್ಕೆ ಬಿದ್ದೈತಿ ಆ ಗಂಟಿ ಹಚ್ಚಕೋ ಅಂತನ ಹಡಿಕೆ ಮಾಡಿ ಹೇ ಹೌದು ಸಭಾ ಹದಿಗೆಡಿಸಿ ನಮ್ಮ ಕೈಯಕ್ಕೆ ಸಿಕ್ಕರು ದೋತ್ರ ದೋತ್ರ ಕಬರಿ ಇಲ್ಲದವ ಹಾದರ್ ನೀವು ತಮ್ಮ ಇನ್ನೊಂದು ಕೇಳ್ಯಾರ ಓರ ಏನು ಕೇಳಯರು ಅವರವರ ನಮಸ್ಕಾರ ಎಲ್ಲೆಲ್ಲ ಮುಟ್ಟಿ ನಮಸ್ಕಾರ ಹೇಳಿ ನಮ್ಮ ನಮಸ್ಕಾರ ನೋಡು ನಮಸ್ಕಾರ ಮಾಡ್ಬೇಕಾದ್ರೆ ಒಬ್ರು ಪಾದ ಪಾದಕ ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರಿಗೆ ಬರಾಕತ್ತಿದ್ರಂದ್ರ ನಮಸ್ಕಾರ ಮತ್ತ ಎದಿಗೆ ಕೈ ಹಚ್ಕೋತಾರ ಹಾ ಹಾ